ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಅಗಳಕುಪ್ಪೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀಮತಿ ಸುಜಾತ ನಾಗರಾಜು. ನೂತನ ಅಧ್ಯಕ್ಷರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಹಿರಿಯ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿ ಬಳಗದವರು ಶುಭ ಹಾರೈಸಿದರು.
ಅಧ್ಯಕ್ಷತೆ ಎಂ ಎಲ್ ಎ ಶ್ರೀನಿವಾಸ ಮೂರ್ತಿ ಅವರ ಅಧ್ಯಕ್ಷತೆಯಿಂದ ಅಧ್ಯಕ್ಷರಾಗಿದ್ದೀವಿ ಹಾಗೂ ನಮ್ಮ ಎಲ್ಲ ಸದಸ್ಯರ ಬೆಂಬಲದಿಂದ, ಸಹಕಾರದಿಂದ ಇವತ್ತು ಅಧ್ಯಕ್ಷ ಸ್ಥಾನ ಇದ್ದೀವಿ.
ತಮ್ಮ ಪರಿಚಯ ಮಾಡ್ಕೊಡಿ ಮೇಡಮ್.
ಮೇಡಮ್ ಹೇಳಿ.
ಸುಜಾತ ನಾಗರಾಜ್, ಲಕ್ಕೂರು.
ಮೇಡಮ್, ಕೆಲವೇ ದಿನಗಳಿದೆ, ಯಾವ ತರ ನೀವು ಕಾಮಗಾರಿ ಇಲ್ಲಿ ಅಭಿವೃದ್ಧಿ ಮಾಡ್ಕೊಡ್ತೀರಾ ಅಂತ?
ಇದು ಎ- ಎಷ್ಟು ಸಮಯ ಇರುತ್ತೋ ಅಷ್ಟು ಸಮಯ ನಮ್ಮ ಎಲ್ಲಾ ಪಂಚ ಸದಸ್ಯರ ಸಮ್ಮುಖದಲ್ಲಿ ನಮ್ಮ ಕೈಲಾಗಿದ್ದು ಮಾಡ್ಕೊಡ್ತೀವಿ.
ಮೇಡಮ್, ಅವಿರೋಧ ಆಯ್ಕೆ ಮಾಡಿದ್ದ ಮತ್ತೆ ಎಷ್ಟು ಜನ ಸದಸ್ಯರಿಂದ ನೀವು?
ಹೌದು, ಅವಿರೋಧ. ಹತ್ತೊಂಬತ್ತು ಜನ ಸದಸ್ಯರಿದ್ದೀವಿ.
ಹದಿನೈದು.
ಹದಿನೈದು.
ಹದಿನೈದು, ನಾಲ್ಕು ಜನ ಗೈರಾಜ್.
ವೀರಾಜ್.
ಮೇಡಮ್, ಯಾರ್ಯಾರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀರಾ?
ಎಂ ಎಲ್ ಎ ಶ್ರೀನಿವಾಸ ಅವರು, ಆಮೇಲೆ ಗೋವಿಂದಣ್ಣರು, ನಮ್ಮ ನಮ್ಮ ಪಂಚಾಯತಿ ಮೆಂಬರ್, ಎಲ್ಲ ಸದಸ್ಯರುಗಳು.
ಮೇಡಮ್, ತಾವು ಹೆಣ್ಮಗಳಾಗಿ ಆಯ್ಕೆ ಆಗಿದ್ದೀರಾ. ಅಭಿವೃದ್ಧಿಗಿರ್ಬೋದು ಮತ್ತೆ ಹೆಣ್ಮಕ್ಳಿಗಿರ್ಬೋದು, ಯಾವ ರೀತಿ ಒಂದು ಮುಂದಿನ ದಿನಗಳಲ್ಲಿ ಅನುದಾನ ತಂದು ಪಂಚಾಯತಿ ಅಭಿವೃದ್ಧಿಗೆ ಶ್ರಮಿಸ್
ಈ- ಈ ಹೆಣ್ಮಕ್ಳಿಗೆ ಏನೇ ಅಭಿವೃದ್ಧಿ ಅದು ಇದು ಬಂದ್ರು ಮಾಡ್ಕೊಡ್ತೀವಿ.
ಸಹಕಾರ ಎಮ್ ಎಲ್ ಅವ್ರದ್ದು ಎಮ್
ಸಹಕಾರ ಕೊಡ್ತೀವಿ.
ಬೇರೆ ಯಾರಾದ್ರೂ ಮಾತಾಡಿ ಸರ್.
ಎಲ್ ಅವ್ರದ್ದು ಇರುತ್ತೆ.
ಓಕೆ, ಯಾರಾದ್ರೂ ಒಂದು ವಿಶ್.
ನನ್ನ ಹೆಸರು ಕಲೀಮುಲ್ಲಾ, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಇಲ್ಲಿ ನಮ್ಮ ಅಗಳಕುಪ್ಪೆ ಪಂಚಾಯತಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದನೂ ಬಸವರಾಜ ಕಾಲದಿಂದನೂ ಸಹ ಇವತ್ತವರೆಗೂ ಕಾಂಗ್ರೆಸ್ ಪಂಚಾಯತಿಯಾಗಿ ಉಳ್ಕೊಂಡ್ ಬಂದಿದೆ. ಇದಕ್ಕೆಲ್ಲ ಸಹಕಾರ ಏನಂದ್ರೆ, ನಾಯಕತ್ವ ಗುಣ ಯಾರಿಗಿರುತ್ತೆ ಆ ಪಂಚಾಯತಿಲಿ ಮಾತ್ರ ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗಕ್ ಸಾಧ್ಯ. ಅದು ಆ ಗೋವಿಂದನವ್ರ ಕಡೆಯಿಂದ ಆಗಿದೆ. ನಮ್ಮೆಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲೂ ಎಲ್ಲಾ ಗ್ರಾಮಗಳಿಗೂ ಸಹ ಅವರು ಶಾಸಕರ ಅನುದಾನ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಟಿ ಪಿ ಅನುದಾನ ಆಗಿರ್ಬೋದು, ಯಾವುದೇ ಅನು ಅನುದಾನದಿಂದ ತಂದು ಎಲ್ಲಾ ಗ್ರಾಮಗಳಿಗೂ ಸಹ ಆ, ಸಮನಾಗಿ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಇದು ಇವತ್ತು ಐದು ವರ್ಷನೂ ಸತತವಾಗಿ ಎಲ್ಲಾನು ಅಧ್ಯಕ್ಷರು ಆ, ಅವಿರೋಧ ಆಗ್ಬೇಕಾದ ಸುಲಭದ ವಿಚಾರ ಅಲ್ಲ. ನಮ್ಮ ತಾಲೂಕಲ್ಲಿ ಈ ನಮ್ಮ ಪಂಚಾಯತಿ ಮಾದರಿ ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ.
ಮೊದಲಿಗೆ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಜಯಮ್ಮ ಅಂತ. ನಮ್ಮ ಪಂಚಾಯತಿ ಅವಿರೋಧವಾಗಿಯೇ ಆಯ್ಕೆ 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 ಬಂದಿದೆ. ಐದು ವರ್ಷದಲ್ಲಿ ವಿರೋ ಅವಿರೋಧ ಯಾವುದು ಇಲ್ಲದೆ, ವಿರೋಧ ಯಾವುದು ಇಲ್ಲದೆ ಇಲ್ಲ, ಅವಿರೋಧವಾಗಿ ಎಲ್ಲ ಆಯ್ಕೆ ಆಯ್ಕೊಂಡ್ ಆಯ್ಕೆ ಮಾಡ್ಕೊಂಡ್ ಬಂದಿದ್ದಾರೆ. ಮತ್ತೆ ಎಲ್ರೂ ತಮ್ಮ ತಮ್ಮ ಏನು ಆ ಟರ್ಮ್ ಅಲ್ಲಿ ಅವ್ರು ಬಂದ್ ಏನು ಅವ್ರ ಕೈಯಲ್ಲಿ ಸಾಧ್ಯನೋ ಅಷ್ಟನ್ನು ಪಂಚಾಯತಿಗೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಜನತೆಗೂ ಒಳ್ಳೇದಾಗಿದೆ. ಎಲ್ಲಾ ಕಾರ್ಯಗಳಲ್ಲೂ ಅವರು ಸಹಕಾರ ನೀಡಿ ನಮ್ಮ ಎಂ ಎಲ್ ಎ ಶ್ರೀನಿವಾಸ್ ಅವರು ಅವ್ರ ಕಡೆಯಿಂದ ನಮ್ಗೆ ತುಂಬಾ ಸಪೋರ್ಟ್ ಸಿಗ್ತಾ ಇದೆ. ಮತ್ತೆ ಗೋವಿಂದರಾಜ್ ಅವರು ತಾಲೂಕು ಹೋಬಳಿ ಮಟ್ಟದಲ್ಲಿ ಒಬ್ಬ ಕಾಂಗ್ರೆಸ್ ಲೀಡರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಅವ್ರ ಸೇವೆನೆಲ್ಲ ಆ, ಸದುಪಯೋಗ ಪಡಿಸ್ಕೊಂಡು ಜನತೆಗೆ ನಾವು ಕೈಲಾಗಿದ್ದು ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದೀವಿ. ಇನ್ನು ಮುಂದೆನೂ ಮಾಡ್ತಾನೆ ಇರ್ತೀವಿ. ಆ, ಇದು ನಮ್ಮ ಒಂದು ಆ, ಆಕಾಂಕ್ಷೆ.
ನಮಸ್ಕಾರ. ಇವತ್ತು ಪಂಚಾಯತಿ ಅಧ್ಯಕ್ಷರ ಎಲೆಕ್ಷನ್ ನಡೀತಾ ಇದೆ. ಸುಜಾತ ಅವರು, ಸುಜಾತ ನಾಗರಾಜ್ ಅವರು ಅವಿರೋಧ ಅವಿರೋಧವಾಗಿ ಎಲ್ಲಾ ಸದಸ್ಯರು ಆಯ್ಕೆ ಮಾಡಿದ್ದೀವಿ. ಅವರಿಗೆ ಒಳ್ಳೇದಾಗಲಿ, ಶುಭವಾಗಲಿ, ಒಳ್ಳೆ ಮೂಲಭೂತ ಸೌಕರ್ಯ ಎಲ್ಲ ಕೊಡಿಸ್ಲಿ. ಅವರು ಅಲ್ಪ ಅವಧಿ ಅಷ್ಟೇನೆ. ಆ ಟೈಮ್ನಲ್ಲಿ ಏನೇನು ಕೊಡಿಸ್ತಾರೋ ಅದೆಲ್ಲನೂ ಒಳ್ಳೆ ರೀತಿಯಲ್ಲಿ ಕೊಡಿಸಿ, ಒಳ್ಳೆ ರೀತಿಯಲ್ಲಿ ಶ್ರದ್ಧೆಗೆ ಶ್ರದ್ಧೆಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಸದಸ್ಯರನ್ನು ಒಟ್ಟುಗೂಡಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮಸ್ಕಾರ.
ಗ್ರಾಮ ಪಂಚಾಯತಿ ಇದು ಲಾಸ್ಟ್ನೇ ಅಂತ ಇವರು ಸುಜಾತ ಅವರು ಏನಂದ್ರೆ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಈ ಅವಿರುದ್ಧ ಆಯ್ಕೆಗೆ ಕಾರಣ ಯಾರಂದ್ರೆ ನಮ್ಮ ಆ, ಗೋವಿಂದರಾಜಣ್ಣ ಅವರು ಮತ್ತೆ ಶ್ರೀನಿವಾಸ್ ಸಾಹೇಬ್ರು ಎಂ ಎಲ್ ಎ ಅವರು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರ ಸಹಕಾರ ಇವರಿಗೆ ಕೊಟ್ಟು ನಾವು ಮಾಡಿದೀವಿ. ಅವ್ರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ. ಈಗ ಎಷ್ಟು ಅವಧಿ ಉಳಿದಿದೆಯೋ ಆ ಅವಧಿಯಲ್ಲಿ ಬರಹಂತಹ ಮೂಲಭೂತ ಸೌಕರ್ಯಗಳನ್ನ ಅವರು ಅಷ್ಟರ ಮಟ್ಟಿಗೆ ಜಾಗೃತಿಗೆ ಬೇಗ ಬೇಗ ಮಾಡಿಸ್ಲಿ ಅಂತ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೋರ್ತೀನಿ. Thank you, thank you madam.